ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಲಾದಂಥ ವಿಚಾರ ಅಥವಾ ತೀರ್ಮಾನಕ್ಕೆ ಬರಲಾದಂಥ ವಿಚಾರ, ಬ್ಯಾಲೆಟ್ ಪೇಪರ್ನ ಅನಿವಾರ್ಯತೆ ಅಥವಾ ಅಗತ್ಯತೆ ಇತ್ತ, ತರುವಂತ ಉದ್ದೇಶ ಯಾಕೆ?
ಸರ್, ಮತದಾನ ಅಂದರೆ ಒಂದು ಪವಿತ್ರವಾದಂಥ ಹಕ್ಕು ಅಂತ ಹೇಳ್ತಾರೆ.
ಹೌದು.
ಅನುಮಾನಗಳು ಬಂದಾಗ ರಾಮಾಯಣದಲ್ಲಿ ಸೀತಾಮಾತೆಯ ಪಾವಿತ್ರತೆಯನ್ನು ಅಗ್ನಿಕುಂಡಕ್ಕೆ ಹೋಗಿ ಹೋಗಿರತಕ್ಕಂಥ ಒಂದು ಇತಿಹಾಸದ ಪುರಾಣದ ಕಥೆಯನ್ನು ನಾವು ನೋಡಿದ್ದೀವಿ. ಇವತ್ತು ಮತಗಳ್ಳತನ ಯಾವ್ಯಾವ ರೀತಿ ನಡೀತಾ ಇದೆ ಇಡೀ ದೇಶದಲ್ಲಿ ಅನ್ನುವಂಥದ್ದನ್ನ ನಾವು ಮಹದೇವಪುರದಿಂದನೇ ಎಕ್ಸ್ಪೋಸ್ ಮಾಡಿದ್ದೀವಿ. ಒಟ್ಟು ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳ ಕಳ್ಳತನ ಆಗಿದೆ. ಅದು ಫೇಕ್ ಆಗಿರ್ಬೋದು ಅಥವಾ ಫೋಟೋ ಇಲ್ದೇನೆ ಇರ್ಬೋದು, ಅಡ್ರೆಸ್ ಇಲ್ದೇನೆ ಇರ್ಬೋದು, ಒಂದೇ ಅಡ್ರೆಸ್ಸಲ್ಲಿ ಹತ್ತಾರು ಜನ ಇರ್ಬೋದು. ಸಂಪೂರ್ಣವಾಗಿ ನಾವು ಬೆತ್ತಲು ಮಾಡಿರ್ತಕ್ಕಂಥದ್ದು ಒಂದು ವಿಚಾರ.
ಓಕೆ.
ಇವತ್ತು ರಾಜಸ್ಥಾನದಲ್ಲಿ ಇಪ್ಪತ್ಮೂರರ ಚುನಾವಣೆ ವಿಧಾನಸಭಾ, ಇಪ್ಪತ್ತನ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗೆ ಒಟ್ಟು ಅರವತ್ತೇಳು ಲಕ್ಷದ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಮತಗಳ ಡಿಫ್ರೆನ್ಸ್ ಇದೆ. ಅರವತ್ತೇಳು ಲಕ್ಷನ ಹೇಳ್ತಾ ಇರುವಂತದ್ದು.
ಓಕೆ.
ಹಾಗೇನೆ ಮಧ್ಯಪ್ರದೇಶದಲ್ಲಿ ಇಪ್ಪತ್ಮೂರ ಏನು ವಿಧಾನಸಭಾ ಚುನಾವಣೆ, ಅಲ್ಲಿದ್ದಂತಹ ಮತಗಳ ಡಿಫ್ರೆನ್ಸ್ ಲೋಕಸಭೆ ಮತ್ತು ವಿಧಾನಸಭೆಗೆ ನಲವತ್ತೆರಡು ಲಕ್ಷದ ಎಂಟು ಮತಗಳು ಡಿಫ್ರೆನ್ಸ್ ಆಗಿದೆ. ಹಾಗೇನೆ ಉತ್ತರ ಪ್ರದೇಶದಲ್ಲಿ ಮೂವತ್ತಾರು ಲಕ್ಷದ ಹದಿಮೂರು ಸಾವಿರದ ಒಂಬೈನೂರ ಐವತ್ತು ಲೋಕಸಭಾ ವಿಧಾನಸೌಧ ಸಭಕ್ಕೆ ಒಂದು ಲಕ್ಷನೋ ಎರಡು ಲಕ್ಷನೋ ಮತಗಳ ಡಿಫ್ರೆನ್ಸ್ ಆದ್ರೆ ಸಹಜ ಅಂತ ಹೇಳ್ಬೋದು.
ಓಕೆ.
ಇದು ಒಂದು ವರ್ಷದಲ್ಲಿ ನಿಮಗೆ ಅರವತ್ತೇಳು ಲಕ್ಷ. ಹಾ, ಬಿಹಾರದ್ದು ಈ ಚುನಾವಣೆ ನಡೀತಾ ಇದೆಯಲ್ಲ, ಅಲ್ಲಿ ಕಳೆದ ಇಪ್ಪತ್ತರದ್ದು ಮತ್ತೆ ಈಗ ಮೊನ್ನೆ ನಡೆದಂತ ಇಪ್ಪತ್ನಾಲ್ಕಕ್ಕೆ ಮೂವತ್ತೆರಡು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೈದು ಮತಗಳ ಡಿಫ್ರೆನ್ಸ್ ಕಾಣ್ತಾ ಇದ್ವಿ.